ಸರ್, ಆ್ಯಕ್ಟಿಂಗ್ ಅನ್ನೋದು ಮೇಜರಿ ಮೇಜರ್ಲಿ ಆ್ಯಕ್ಟಿಂಗ್ ಅಂದರೆ ಏನು ಸರ್? ಸುಳ್ಳು ಹೇಳೋದು.
ಹ್ಮ್ ನಟನೆ ಮಾಡೋದು.
ನಾವು ಒಂದು ಸುಳ್ಳು ಹೇಳ್ತಾ ಇದ್ದೀವಿ.
ಹ್ಮ್
ಈಗ ನಾನು ರಾಮಾಚಾರಿ ಅನ್ನೋದನ್ನು ಸುಳ್ಳು ಹೇಳ್ತಾ ಇದ್ದೀನಿ. ನನಗೆ ವೇದಶಾಸ್ತ್ರ ಬರಲ್ಲ, ಬಟ್ ನಾನು ಬರುತ್ತೆ ಅಂತ ನಂಬಿಸ್ತಾ ಇದ್ದೀನಿ ಜನಕ್ಕೆ.
ಹೌದು.
ಅದನ್ನು ಹೇಗೆ ಹೇಳ್ತೀವಿ ಸುಳ್ಳನ್ನ ಅಂದರೆ, ನಮ್ಮ ಜನ ನಂಬಿ ಅದು ಸತ್ಯ ಅಂತ ಅನ್ಕೋತಾರೆ. ಇದು ಆ್ಯಕ್ಟಿಂಗ್ ಸರ್. ಸೊ ಇದನ್ನು ಮಾಡೋಕ್ಕೆ ಫಸ್ಟ್ ನಮಗೆ ನಂಬಿಕೆ ಇರಬೇಕು. ಸೊ ಆ್ಯಕ್ಟಿಂಗ್ ಸ್ಕೂಲ್ಗಳಲ್ಲಿ ಅಥವಾ ಈ ಥಿಯೇಟ್ರಲ್ಲಿ ಏನು ಹೇಳ್ಕೊಡ್ತಾರೆ ಅಂದರೆ ಆ ನಂಬಿಕೆ ಬರೆಸ್ತಾರೆ. ನೀನು ಆ ಪಾತ್ರವಾಗಿ ನಂಬೋದನ್ನು ಅವ್ರು ನಿನಗೆ ಹೇಳ್ಕೊಡ್ತಾರೆ. ಈಗ ನಿಮ್ಮನ್ನು ನಾನು ಹೈದರಾಲಿ ಮಾಡೋಣ ಅಂತ ಅನ್ಕೋತೀನಿ. ನಿಮ್ಮ ಮುಖ ಸೂಟ್ ಆಗುತ್ತೆ, ನಿಮ್ಗೆ ಆ ಬಟ್ಟೆ ಹಾಕಿದ್ರೆ ನೀವು ಹೈದರಾಲಿ ಆಗ್ಬಿಡಲ್ಲ. ನೀವು ಹೈದರಾಲಿ ಅಂತ ನಂಬಬೇಕಲ್ಲ, ಅವಾಗ ಜನ ನಂಬ್ತಾರೆ. ಸೊ ಆ ನಂಬಿಕೆ, ಆ ನೀವು ನಂಬೋ ಪ್ರೋಸೆಸ್ ಏನಿದೆ ಅದನ್ನು ಥಿಯೇಟ್ರು ಅಥವಾ ಆ್ಯಕ್ಟಿಂಗ್ ಸ್ಕೂಲ್ಗಳು ಹೇಳ್ಕೊಡ್ತವೆ. ಅಷ್ಟನ್ನು ಬಿಟ್ಟರೆ ಇನ್ನೇನನ್ನು ಅವ್ರು ಹೇಳ್ಕೊಡೋಕ್ಕಾಗಲ್ಲ. ನಾವೇ ನಮ್ಮಲ್ಲೇ ಒಂದು ಸ್ಪಾರ್ಕ್ ಇರುತ್ತೆ, ನಮ್ಮಲ್ಲೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನು ಲೆವೆಲಲ್ಲಿದೆ, ನಾವೇ ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಪಾತ್ರ ಕಟ್ಕೊಂಡು ಹೋಗ್ತೀವಿ.